ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot peeps, ಹೇಗಿದ್ದೀರಾ? ಸೊ I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಆ್ಯಂಡ್ ಇವತ್ತಿನ ಟಾಪಿಕಲ್ಲಿ ನಾವು ನಿಮ್ಮ ಕರೆಂಟ್ ರಿಲೇಷನ್ಶಿಪ್ ಬಗ್ಗೆ ಚೆಕ್ ಮಾಡ್ತೀವಿ, ಓಕೆನಾ? ನೋ ಮ್ಯಾಟರ್ ಯಾವ ರೀತಿ ರಿಲೇಷನ್ಶಿಪ್ಪಲ್ಲಿದ್ದೀರಾ, ಡಸಂಟ್ ಮ್ಯಾಟರ್, ಬಟ್ ನೀವು ಯಾವ ಪರ್ಸನ್ ಬಗ್ಗೆ ಇಲ್ಲಿ ಯೋಚಿಸ್ಕೊಂಡು ನೀವು ಈ ರೀಡಿಂಗ್ನ ನೋಡ್ತೀರಾ, ಇದು ಅವ್ರಿಗೆ ಅನ್ವಯಿಸುತ್ತೆ, ಓಕೆನಾ? ಸೊ ಪ್ರತಿಯೊಬ್ಬರಿಗೂ ರೀಡಿಂಗ್ ರೆಸೊನೇಟ್ ಆಗಬೇಕು ಅಂತೇನಿಲ್ಲ. ಸೊ ನಿಮಗೆ ಎಕ್ಸಾಕ್ಟ್ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಲೇಬೇಕು ಅಂತ ಇದ್ದರೆ ನೀವು ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಬೋದು, ಓಕೆನಾ? ಸೊ ಇದೊಂದು ಶಾರ್ಟ್ ರೀಡಿಂಗ್ ಆಗಿರುತ್ತೆ, ತುಂಬ ಲೆಂದಿ ರೀಡಿಂಗ್ ಅಂತೂ ಖಂಡಿತವಾಗ್ಲೂ ಆಗಿರಲ್ಲ. So will be short. Let's check. Okay, so ನಿಮ್ಮ ಎಮೋಷನ್ಸ್ ಏನಿದೆ, you and your emotions. I don't know, but ನಾನು ಇಲ್ಲಿ ಇಂಟ್ಯೂಷನಲ್ಲಿ ನನಗೆ ಹೇಳ್ತಾ ಇದೆ, ತುಂಬ ಜನ ಇಲ್ಲಿ ಮೇಡಮ್ ಪ್ಲೀಸ್ ಕ್ಲಾರಿಫೈ ಮಾಡಿ, we want something long, ನೀಟಾಗಿ ವಿತ್ ಎಕ್ಸ್ಪ್ಲನೇಷನ್ ಬೇಕು ಅಂತ ಕೇಳ್ತಾ ಇದ್ದೀರಾ. I get that. So yeah, let's do it. ಇಲ್ಲಿ ಯಾರ್ಯಾರೆಲ್ಲ ಹತ್ರ ಅಂದ್ಕೊಂಡ್ರಿ ಎಕ್ಸ್ಪ್ಲನೇಷನ್ ಬೇಕು ಅಥವಾ ನೀಟಾಗಿ ಡಿಟೇಲ್ ಆಗಬೇಕು ಅಂತ, ಪ್ಲೀಸ್ ಕಾಮೆಂಟ್ ಡೌನ್ ಬಿಲೋ, ಓಕೆನಾ? ಆಗ ನನಗೂ ಕೂಡ ಅರ್ಥ ಆಗುತ್ತೆ ಯಾರ್ಯಾರೆಲ್ಲ ಅಂದ್ಕೊಂಡ್ರಿ ಅಂತ. ಸೊ ನಿಮ್ಮ ಮತ್ತು ಎಮೋಷನ್ಸ್ ಏನು, ವಾಟ್ಸ್ ಅಬೌಟ್ you? ನಾವು ಯಾವಾಗಲೂ ಎನರ್ಜಿ ಚೆಕ್ ಮಾಡ್ತಾ ಇದ್ವಿ, ಬಟ್ ಇವತ್ತು ನಾವಿಲ್ಲಿ ಎಮೋಷನ್ಸ್ನ ಚೆಕ್ ಮಾಡ್ತೀವಿ, ಓಕೆನಾ? So let's spread out the cards first. So ನಿಮ್ಮ ಪಾರ್ಟ್ನರಿನ ಎಮೋಷನ್ಸ್ ಏನಿದೆ? ಸೊ ನಿಮ್ಮ ಪಾರ್ಟ್ನರ್ನ ಎಮೋಷನ್ಸ್ ಏನಿದೆ? ಹ್ಞೂ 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 ಲಾಸ್ಟ್ ರೀಡಿಂಗಲ್ಲಿ ಆ್ಯಕ್ಚುಲಿ ಇದೇ ಬಂದಿತ್ತು. ಸೊ ಕನೆಕ್ಟ್ ಓಕೆ, ಇಲ್ಲಿ ತುಂಬ ಜನ ನೀವು ನಿಮ್ಮ ಪರ್ಸನ್ಗೋಸ್ಕರ ತುಂಬ ಅಂದರೆ ತುಂಬ ಎಫರ್ಟ್ ಹಾಕ್ತೀರ. Can see that. ನಾನಿಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನು ಬ್ಲಾಕ್ ಆಗ್ತಿದೆ ಅಂತ ನೋಡಲ್ಲ, ಬಟ್ ಏನು ಚಾಲೆಂಜ್ ಇದೆ ಅಂತ ನೋಡ್ತೀನಿ, ಓಕೆನಾ? So hmm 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 so what's the future direction of this person? What next ನೋಡಲ್ಲ, ಬಟ್ ನಿಮ್ಮ person future direction. Okay, so at the bottom of the deck we have the Hierophant. Okay, now so let's clarify with this deck. Okay, so ಇಲ್ಲಿ ನಾನು ನೋಡ್ತಾ ಇರೋ ಹಾಗೆ ಇಲ್ಲಿ ತುಂಬ ಜನ ಮ್ಯಾನಿಫೆಸ್ಟೇಷನ್ನ ಮಾಡಿದ್ದೀರಾ, specially on eleventh of November. Eleven ಲೆವೆನ್ಗೆ portal ಏನು ಓಪನ್ ಆಯಿತು ಅವತ್ತಂತೂ ಸಿಕ್ಕಾಪಟ್ಟೆ ಜನ ಇಲ್ಲಿ ನಿಮ್ಮ ಪರ್ಸನ್ಗೋಸ್ಕರ ನೀವು ಮ್ಯಾನಿಫೆಸ್ಟ್ ಮಾಡಿರಾ, ನಿಮ್ಮ ರಿಲೇಷನ್ಶಿಪ್ಗೋಸ್ಕರ ಮ್ಯಾನಿಫೆಸ್ಟ್ ಮಾಡಿದ್ದೀರಾ. ಆ್ಯಂಡ್ ತುಂಬ ಜನ ಹೇಳಬೇಕು ಅಂತಂದರೆ ಮದುವೆಗೋಸ್ಕರ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ನಿಮ್ಮ ಪರ್ಸನ್ ಜೊತೆನೇ ಮದುವೆ ಆಗಬೇಕು ಅಂತ. ಗೆಸ್ ರಿಲೇಷನ್ಶಿಪ್ಪಲ್ಲಿ ಸ್ಟಕ್ನೆಸ್ ಕಾಣಿಸ್ತಾ ಇದೆಯಾ? ಲೈಕ್ ಎಲ್ಲ ಇಬ್ಬರು ಒಟ್ಟಿಗೆ ಇದ್ರೂ ಕೂಡ there is something off. See, ಇಲ್ಲಿ ಡೆಕ್ ಕೂಡ ಬರ್ತಾ ಇಲ್ಲ actually, which means there is some stuckness. ಏನೋ ಒಂದು ಚಿಕ್ಕ ಒಂದು ಅಸಮಾಧಾನ ಆಗಿರ್ಬೋದು, ಅಥವಾ ಒಂದು ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ there is a need for some push. Like ಯಾರೊಬ್ಬರು ಬಂದು ಇಬ್ರದ್ದು ಮಧ್ಯೆ ಇರುವಂಥ ಒಂದು ಕ್ಲಾರಿಟಿ ಕೊಡಬೇಕು, ಅಥವಾ ಯಾರೊಬ್ಬರು ಒಂದು ಹೆಲ್ಪ್ ಬೇಕು ಅನ್ನೋ ರೀತಿ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಸೊ ಎಷ್ಟು ಜನ ಮ್ಯಾನಿಫೆಸ್ಟ್ ಮಾಡಿದ್ರಿ ನಿಮ್ಮ ಪರ್ಸನ್ ಜೊತೆ ಮದುವೆಗೋಸ್ಕರ? ಹ್ಮ್ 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 ಇಲ್ಲಿ ಸ್ಪೆಷಲಿ ಗರ್ಲ್ಸ್ ಏನಿದ್ದೀರಾ, ವುಮೆನ್ ಏನಿದ್ದೀರಾ, ನಿಮ್ಮ ಪರ್ಸನ್ ಕಡೆಯಿಂದ ಒಂದು ಪ್ರಪೋಸಲ್ಗೆ ನೀವು ಮ್ಯಾನಿಫೆಸ್ಟ್ ಮಾಡಿರ, ಆ್ಯಂಡ್ ಸ್ಪೆಷಲಿ ಮ್ಯಾರೇಜ್ ಪ್ರಪೋಸಲ್ಗೆ, ಓಕೆನಾ? ಸೊ let's clarify ನಿಮ್ಮ ಎಮೋಷನ್ಸ್ ಅಥವಾ ನೀವು ಅನ್ನೋದಕ್ಕೆ ಮೆಜಿಷಿಯನ್ ಯಾಕಿದೆ? Why why there is magician? Ace of Cups. Yes, I told you, I told you. ಇಲ್ಲಿ ತುಂಬ ಜನ ಮ್ಯಾನಿಫೆಸ್ಟ್ ಮಾಡಿರೋದು. ಆ್ಯಂಡ್ ಎಸ್, ಇಲ್ಲಿ ನ್ಯೂ ಲವ್ಗೋಸ್ಕರ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಓಕೆನಾ? New love in the sense ಕೆಲವೊಬ್ಬರು ಸಿಂಗಲ್ ಆಗಿದ್ಕೊಂಡು ಒಂದು ಹೊಸ ಪರ್ಸನ್ಗೋಸ್ಕರ ಮ್ಯಾನಿಫೆಸ್ಟ್ ಆಗಿರ್ ಮ್ಯಾನಿಫೆಸ್ಟ್ ಮಾಡಿರ್ಬೋದು. ಇಲ್ಲ ನೀವೇ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಸಮ್ ನ್ಯೂನೆಸ್, ನಿಮ್ಮ ಪರ್ಸನ್ ಚೇಂಜಸ್ ಆಗುವಂಥದ್ದು, ಅಥವಾ ನಿಮ್ಮ ಪರ್ಸನ್ ತುಂಬ ಕೇರ್ ತೋರಿಸ್ಲಿ ಅಂತನೋ, ತುಂಬ ಲವ್ ತೋರಿಸ್ಲಿ ಅಂತನೋ, ಪ್ರಪೋಸಲ್ ತಗೊಬರ್ಲಿ ಅಂತನೋ ಒಂದು ಮ್ಯಾನಿಫೆಸ್ಟ್ ಖಂಡಿತವಾಗ್ಲೂ ಮಾಡಿದ್ದೀರಾ, ಓಕೆನಾ? ಸಿ, ಇಲ್ಲೂ ಕೂಡ ಬಾಟಮ್ ಆಫ್ the ಡೆಕ್ಕಲ್ಲಿ the magician ಇದೆ, ಇಲ್ಲೂ ಕೂಡ the magician ಇದೆ. Guys, why girls specially, guys ಅಲ್ಲಿ ಗರ್ಲ್ಸ್. ಸೊ ಇಲ್ಲಿ ಹುಡುಗರು ಮ್ಯಾನಿಫೆಸ್ಟ್ ಮಾಡಿರೋದು ಏನು ಅಂತಂದರೆ, ನನ್ನ ಹುಡುಗಿ ಸ್ವಲ್ಪ ತಾಳ್ಮೆಯಿಂದ ನನ್ನ ಮಾತು ಕೇಳ್ಕೊಂಡು ಇರಲಿ ಅನ್ನೋ ರೀತಿ ಮ್ಯಾನಿಫೆಸ್ಟ್ ಮಾಡಿರೋದು ನನಗಿಲ್ಲಿ ಕಾಣಿಸ್ತದೆ. It's like ಮನ್ಸಲ್ಲಿ ಅಂದ್ಕೊಂಡಿದ್ರು, ಬಟ್ ಇಲ್ಲಿ ತುಂಬ ತಲೆ ಕೆಡಿಸ್ಕೊಂಡು ಬರೆದು ಮಾಡಿ ನನಗಿಲ್ಲಿ ತುಂಬ ರಿಟರ್ನ್ ಮ್ಯಾನಿಫೆಸ್ಟೇಷನ್ ಕಾಣಿಸ್ತಾ ಇದೆ. ಲೈಕ್ ತ್ರೀ ಸಿಕ್ಸ್ ನೈನ್ ಅಥವಾ eleven eleven, triple five, triple three ಈ ಥರ ಮ್ಯಾನಿಫೆಸ್ಟೇಷನ್ ಗರ್ಲ್ಸ್ ಕಡೆಯಿಂದ ಕಾಣಿಸ್ತಾ ಇದೆ. ಬಾಯ್ಸ್ ಕಡೆಯಿಂದ ಏನು ಅಂತಾರೆ, ಕುತ್ಕೊಂಡು ಇಮ್ಯಾಜಿನ್ ಅಂತ ಮಾಡಿದಿರ, ಖಂಡಿತವಾಗ್ಲು ಯೋಚನೆ ಅಂತ ಮಾಡಿದ್ದೀರಾ, ಈಗಲೂ ಕೂಡ ಮಾಡ್ತಾ ಇದ್ದೀರಾ. ತುಂಬ ಜನಲ್ಲಿ ನಿಮ್ಮ ಮೈಂಡಲ್ಲಿ ಲೈಕ್ ತುಂಬ ವಿಷನ್ಸ್ ಇದೆ ನಿಮಗೆ, ನಿಮ್ಮ ಪರ್ಸನ್ ಜೊತೆ ಯಾವ ರೀತಿ ಇರಬೇಕು ಅನ್ನೋದು, ಅದು ಮ್ಯಾನಿಫೆಸ್ಟ್ ಮಾಡಿರಾ. ಲೈಕ್ ನೆಕ್ಸ್ಟ್ ಒನ್ ಇಯರಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇನೆಲ್ಲ ಆಗಬೇಕು, ಏನೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ನೀವು ಇಲ್ಲಿ ಮ್ಯಾನಿಫೆಸ್ಟ್ ಖಂಡಿತವಾಗ್ಲೂ ಮಾಡಿರ. It's all about manifestation ನೀವು ಅಂತ ತೊಗೊಂಡಾಗ, ಓಕೆನಾ? ಸೊ ನಿಮ್ಮ ಪರ್ಸನ್ ಅಥವಾ ಅವರ ಒಂದು ಎಮೋಷನ್ಸಲ್ಲಿ ನೈನ್ ಆಫ್ ಸ್ವೋರ್ಡ್ಸ್ ಇದೆ. ನಂಗೆ ಇಲ್ಲಿ ನೋಡ್ತಿರುವಾಗ ಏನು ಅನ್ನಿಸುತ್ತೆ ಅಂತಂದರೆ, ನಿಮ್ಮ ಪರ್ಸನ್ ಮೇಲೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಇದೆ. ನಿಮ್ಮ ಪ ಪಾರ್ಟ್ನರ್ ಏನಿದ್ರು ಮೇಲ್ ಪರ್ಸನ್, ಲೈಕ್ ಇವಾಗ ಫೀಮೇಲ್ಸ್ ಏನಾದ್ರು ಮೇಲ್ ಪರ್ಸನ್ ಬಗ್ಗೆ ನೋಡ್ತಾ ಇದ್ರೆ ಇವ್ರಿಗೆ ಈ ರಿಲೇಷನ್ಶಿಪ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಥವಾ ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೇ ಬಿ ಇವ್ರ ಪಾಸ್ಟಲ್ಲಿ ಮಾಡಿರುವಂಥ ಮಿಸ್ಟೇಕ್ಸ್ಗೆ ರಿಗ್ರೆಟ್ ಕೂಡ ಮಾಡ್ತಾ ಇದ್ದಾರೆ. ತುಂಬ ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ಅದನ್ನ ರಿಗ್ರೆಟ್ ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಹರ್ಟ್ ಮಾಡಿರೋದ್ರ ಬಗ್ಗೆ ರಿಗ್ರೆಟ್ ಮಾಡ್ತಿದ್ದಾರೆ, because ನೀವು ಇಲ್ಲಿ ತುಂಬ ಎಫರ್ಟ್ ಹಾಕ್ತಾ ಇದ್ದೀರಾ. If they are girl, like ನೀವು ಇಲ್ಲಿ ಹುಡುಗ ಆಗಿ ನೋಡ್ತಿದ್ದು ನಿಮ್ಮ ಪರ್ಸನ್ ಹುಡುಗಿ ಆಗಿದ್ರೆ, ನಿಮ್ಮ ಹುಡುಗಿಗೆ ಯಾವ ರೀತಿ ಅಂತಾರೆ, ಮನೇಲಿ ಯಾವ ರೀತಿ ಕನ್ವೆ ಮಾಡಬೇಕು, ಮನೇಲಿ ಯಾವ ರೀತಿ ಒಪ್ಪಿಸ್ಬೇಕು ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. ಅದ್ರ ಬಗ್ಗೆ ತುಂಬ ಟೆನ್ಷನ್ ತಗೊಳ್ತಾ ಇದ್ದಾರೆ. ಮನೇಲಿ ಒಪ್ಕೊಳ್ತಾರೋ ಇಲ್ವೋ, ಏನು ಕತೆ. It's all about marriage here.
So please clarify universe, nine of swords ಯಾಕಿದೆ ಇವರ ಪರ್ಸನ್ ಎಮೋಷನ್ಸ್ಗೆ? ಎಸ್, ಹೇಳಿದೆ ಕಮ್ಯುನಿಕೇಶನ್. ಇಲ್ಲಿ ತುಂಬ ಜನ ನಿಮ್ಮ ಪರ್ಸನ್ ಚೀಟ್ ಕೂಡ ಮಾಡಿದ್ದಾರೆ, ರಿಗ್ರೆಟ್. ಆ್ಯಂಡ್ I guess ಇಲ್ಲಿ ನಿಮ್ಮ ಪರ್ಸನ್ ಸ್ವಲ್ಪ ಓವರ್ ಸ್ಮಾರ್ಟ್ ಆಗೋಕೆ ನೋಡಿದ್ರು ಅನ್ಸುತ್ತೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಓವರ್ ಸ್ಮಾರ್ಟ್ ಆಗೋದಕ್ಕೆ ನೋಡಿ ಅದೇ ಅವರಿಗೆ ತಿರುಗಿ ಬಾಣ ಬಿದ್ದಿದೆ, ರೈಟ್? ಆ್ಯಂಡ್ ಇಲ್ಲಿ ನಾನು ಹೇಳ್ದಾಗೆ ಇಲ್ಲಿ ನಿಮ್ಮ ಪರ್ಸನ್ ಏನಾದ್ರು ಹುಡುಗಿ ಆಗಿದ್ರೆ ಅವ್ರಿಗೆ ಯಾವ ರೀತಿ ಅನ್ನಿಸ್ತದೆ ಅಂತಂದ್ರೆ ಮನಸ್ಸಲ್ಲಿ, ಗೈಸ್ ಇದು ಥರ್ಡ್ ಪಾರ್ಟಿ ಸಿಚುವೇಶನ್ ಅವ್ರಿಗಲ್ಲ, ಇದು ಆಲ್ರೆಡಿ ಮ್ಯಾರಿಡ್ ಆಗಿರೋರ್ಗೂ ಅಲ್ಲ. It's like ನೀವು ನಿಮ್ಮ ಪರ್ಸನ್ಗೆ ವೆಯ್ಟ್ ಮಾಡ್ತಿರೋರು, ಅವ್ರನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋರು ಒಂದು ರೀಡಿಂಗ್ ಇದು, ಓಕೆನಾ? ಸೊ ಇಲ್ಲಿ ನಿಮ್ಮ ಹುಡುಗಿಗೆ ಯಾವ ರೀತಿ ಅನ್ನೋ, ಫಸ್ಟ್ ನಾನು ಹುಡುಗಿ ಬಗ್ಗೆ ಹೇಳ್ಬಿಡ್ತೀನಿ. ನಿಮ್ಮ ಹುಡುಗಿಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅಂತಂದರೆ, ನಾನು ಅಕಸ್ಮಾತ್ ನನ್ನ ಮನೇಲಿ ಒಪ್ಪಿಸ್ಲಿಲ್ಲ ಅಂತಂದರೆ ನನ್ನ ಹುಡುಗಂಗೆ ಮೋಸ ಮಾಡ್ದಂಗೆ ಆಗುತ್ತೆ ಅನ್ನೋದು ಒಂದು ಥಾಟ್ ಇದೆ. ಆ್ಯಂಡ್ ನಾನು ನನ್ನ ಹುಡುಗನ ಒಪ್ಕೊಂಡು ಹೋದರೆ ನನ್ನ ಮನೆಯವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಅನ್ನೋದೊಂದು ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಓಕೆನಾ? ಅಕಸ್ಮಾತ್ ನೀವೇನಾದರೂ ಹುಡುಗಿಯಾಗಿ ನೀವು ಹುಡುಗನ ಬಗ್ಗೆ ಯೋಚನೆ ಮಾಡ್ತಾರೆ, ನಿಮ್ಮ ಪರ್ಸನ್ ಲಾಸ್ಟ್ ನಿಮಗೆ ಚೀಟ್ ಮಾಡಿದ್ರು ಗೊತ್ತಾಕಿ, ಏನೋ ಒಂದು ನಿಮಗೆ ಇಷ್ಟ ಇಲ್ದಿರೋವಂಥದ್ದು ಓವರ್ ಸ್ಮಾರ್ಟ್ ಆಗೋಕೆ ಹೋಗಿರೋದು, ಅಥವಾ ಬೇರೆ ಒಂದು ಫ್ಲರ್ಟ್ ಮಾಡಿರೋದು, ಇಲ್ಲ ಬೇರೆಯವ್ರ ಜೊತೆ ಕಮ್ಯುನಿಕೇಟ್ ಕಮ್ಯುನಿಕೇಟ್ ಮಾಡಿರೋದು, ಅದನ್ನು ರಿಗ್ರೆಟ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ನಾನು ಏನಕ್ಕೆ ಈ ಥರ ಮಾಡಿದೆ, ಇಷ್ಟು ಚೆನ್ನಾಗಿತ್ತು, ಎಲ್ಲೋ ಒಂದು ಕಡೆ ಅದರಿಂದನೇ ಸ್ವಲ್ಪ ನಮ್ಮಿಬ್ಬರ ಮಧ್ಯೆ ಸ್ವಲ್ಪ ಪಾಸ್ ಬಂದಿದೆ. ಎಸ್, ಖಂಡಿತವಾಗ್ಲೂ ಇಲ್ಲಿ ಪಾಸ್ ಇದೆ, ನಿಮ್ಮ ಇಬ್ಬರು ರಿಲೇಷನ್ಶಿಪ್ಪಲ್ಲಿ ಪಾಸ್ ಖಂಡಿತವಾಗ್ಲೂ ಇದೆ. ಅದು ಫ್ಯಾಮಿಲಿ ಮ್ಯಾಟರ್ಸಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸ್ನಲಿಂದ ಆಗಿರ್ಬೋದು, ಇಲ್ಲ ಬೇರೆ ಯಾರಿಂದನಾರು ಆಗಿರ್ಬೋದು, ಅದಂತೂ ಖಂಡಿತವಾಗ್ಲೂ ಇದೆ. ಸೊ ಇಲ್ಲಿ ರಿಗ್ರೆಟ್ ಹುಡುಗನ ಮನಸ್ಸಲ್ಲಿ ಖಂಡಿತವಾಗ್ಲೂ ಇದೆ. ಹುಡುಗಿ ಆಗಿದ್ರೆ it's all about convincing, ಯಾರನ್ನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ತುಂಬ ದಾರಿಗಳನ್ನ ಹುಡುಕ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ತುಂಬ ಹರ್ಟ್ ಕೂಡ ಆಗಿದ್ದಾರೆ ಅನ್ನೋದು ನನಗೆ ಇಲ್ಲಿ ಗೊತ್ತಾಗ್ತದೆ. Guys, for the first time ನಾನು ಇಲ್ಲಿ ನೋಡ್ತಾ ಇದ್ದೀನಲ್ಲ, ಫಾರ್ the first time ಇಲ್ಲಿ ಥರ್ಡ್ ಪಾರ್ಟಿ ಇಲ್ದಲ್ಲೇ ಇರುವಂಥ ರೀಡಿಂಗ್ ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ಯಾರ್ಯಾರೆಲ್ಲ ನೋಡ್ತಾರೋ you guys are the most lucky ones, ಓಕೆನಾ? ಪಾಸ್ಟಲ್ಲಿ ಇರ್ಬೋದು, but at present it's beautiful energy. So ನಿಮ್ಮಿಬ್ಬರನ್ನ ಏನು ಕನೆಕ್ಟ್ ಮಾಡ್ತಿದೆ ಅನ್ನೋದು ನೋಡೋದಾದರೆ, ಲೈಕ್ ನೀವು ತುಂಬ ಲೈಕ್ ಖುದ್ದಾಗಿ ನಿಮ್ಮ ಸೈಡಿಂದ ಲೈಕ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ನೀವು ತುಂಬ ಎಫರ್ಟ್ ಹಾಕಿದ್ದೀರಾ ಈ ಪರ್ಸನ್ಗೋಸ್ಕರ, ಸಿಕ್ಕಾಪಟ್ಟೆ ಎಫರ್ಟ್, ತುಂಬ ಕೇರ್ ಮಾಡುವಂಥದ್ದಾಗಿರ್ಬೋದು, ತುಂಬ ಲವ್ ತೋರಿಸುವಂಥದ್ದಾಗಿರ್ಬೋದು. ಅವ್ರೇನಾದ್ರು ಜಗಳ ಮಾಡ್ಕೊಂಡು ಹೋದರೆ ಈ ಕಡೆಯಿಂದ ನೀವೇ ಹೋಗಿ ಅವ್ರಿಗೆ ಸಮಾಧಾನ ಮಾಡೋದು, ಇಲ್ಲ ಅಂತಂದರೆ ಸಾರಿ ಕೇಳೋದು, ಇಲ್ಲ ನೀವೇ ಜಗಳಾಡ್ಕೊಂಡು ಹೋದ್ರೆ ಮತ್ತೆ ವಾಪಸ್ ನೀವೇ ಬರೋದು. ಇಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಎನರ್ಜಿ ನನಗೆ ಇಲ್ಲಿ ನಿಮ್ಮ ಕಡೆಯಿಂದ ಕಾಣಿಸ್ತಾ ಇದೆ, ಇನ್ನು ಒಂದು ಟ್ವೆಂಟಿ ಪರ್ಸೆಂಟ್ ನಿಮ್ಮ ಪರ್ಸನ್ ಕಡೆಯಿಂದ ಅಟ್ ಪ್ರೆಸೆಂಟ್ ಕಾಣಿಸ್ತಾ ಇದೆ. Not every time. So ರಿಲೇಷನ್ಶಿಪ್ಪಲ್ಲಿ ಪ್ರತಿ ಸಲಿನೂ ಪ್ರತಿಯೊಂದು ಹಂಡ್ರೆಡ್ ಪರ್ಸೆಂಟ್ ಆಗಿರಲ್ಲ, ಅಥವಾ it's not about fifty fifty, it's not about like ಒಂದು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಕೆಲವೊಂದ್ಸತಿ ಏಯ್ಟಿ ಟ್ವೆಂಟಿ, ಕೆಲವೊಂದ್ಸತಿ ತರ್ಟಿ ಸೆವೆಂಟಿ ಈ ರೀತಿ ಇರುತ್ತೆ. ಸೊ ಅಟ್ ಪ್ರೆಸೆಂಟ್ ನಾನಿಲ್ಲಿ ನೋಡಿದ್ರೆ ನಿಮ್ಮ ಕಡೆಯಿಂದ ಅದು ಖಂಡಿತವಾಗ್ಲೂ ಏಯ್ಟಿ ಪರ್ಸೆಂಟ್ ಅಂತ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏಟ್ ಆಫ್ ಸೋರ್ಡ್ಸ್ ಯಾಕೆ, ಸಾರಿ ಏಟ್ ಆಫ್ ಪೆಂಟಿಕಲ್ಸ್ ಯಾಕಿದೆ ಯೂನಿವರ್ಸ್ ಕನೆಕ್ಷನ್ಗೆ? ವಾವ್, ತುಂಬ ಚೆನ್ನಾಗಿ, ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾರಿ ಮಾಡ್ತೀರಾ ನೀವು ಪ್ರತಿಯೊಂದನ್ನು ಕೂಡ. ನಿಮಗೆ ನಿಮಗೆ ಇರುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ಏನಿದೆಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾರಿ ಮಾಡ್ತೀರಾ. Like you enjoy being this with this person. Like ಈ ಪರ್ಸನ್ ಜೊತೆ ನೀವು ಇರೋದು ಒಂಥರ ಖುಷಿ, ಒಂಥರ ಒಂದು ಫ್ಯಾಮಿಲಿ ರೀತಿ ನೋಡ್ತೀರಾ. ಒಂದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ರೀತಿ ನೀವು ಖಂಡಿತವಾಗ್ಲಿಲ್ಲ, ಒಂದು ಪಾರ್ಟ್ನರ್ ರೀತಿ ಖಂಡಿತವಾಗ್ಲಿಲ್ಲ. It's like ಒಂದು ಬಾಂಡ್ ತುಂಬ ಸ್ಟ್ರಾಂಗ್ ಅಂದರೆ ತುಂಬ ಸ್ಟ್ರಾಂಗ್ ಆಗಿದೆ, ಒಂದು ಬ್ಯೂಟಿಫುಲ್ ಬಾಂಡ್ ಆಗಿದೆ. ಪರವಾಗಿಲ್ಲ, ನಿನಗೆ ಹರ್ಟ್ ಆಯಿತಾ, I will do this, ನಿನಗೆ ಆಗ್ತಾ ಇಲ್ಲ ಮಾಡೋದಕ್ಕೆ ನಾನು ಮಾಡ್ತೀನಿ ಅನ್ನೋದು ನನಗಿಲ್ಲಿ ಗೊತ್ತಾಗ್ತಾ ಇದೆ. ನೀವು ತುಂಬ ಎಫರ್ಟ್ ಹಾಕ್ತೀರಾ. It's not like ನಿಮ್ಮ ಪರ್ಸನ್ ಎಫರ್ಟ್ ಹಾಕೋದಿಲ್ಲ ಅಂತ, ಅವರು ಕೂಡ ಹಾಕ್ತಾರೆ, ಬಟ್ ಅವ್ರಿಗಿಂತ ಹೆಚ್ಚಾಗಿ ಇಲ್ಲಿ ನೀವು ಹಾಕ್ತೀರಾ. Because ನಿಮಗೆ ಈ ರಿಲೇಷನ್ಶಿಪ್ ತುಂಬ ಉಳಿಸ್ಕೊಬೇಕು ಹಂಗಿರೋದಕ್ಕೆ ಅಲ್ವಾ ನೀವು ಕೂಡ ರೀಡಿಂಗ್ ನೋಡ್ತಾ ಇರೋದು, ಇಲ್ಲಾಂದರೆ ನೀವು ಏನಕ್ಕೆ ನೋಡ್ತಾ ಇದ್ರಿ? ನಿಮ್ಮ ಪರ್ಸನ್ ಯಾವ ರೀತಿ ಅಂತ ಅಂದರೆ, ಏನಾದ್ರು ಸ್ವಲ್ಪ ಚಿಕ್ಕ ಪುಟ್ಟದಾದರೆ ಐಸೋಲೇಟ್ ಆಗಿಬಿಡ್ತಾರೆ, ಸೈಲೆಂಟ್ ಆಗಿಬಿಡೋದು, ಅದ್ರ ಬಗ್ಗೆ ಮಾತಾಡಲ್ಲ, ಅದ್ರ ಬಗ್ಗೆ ಕ್ಲಾರಿಟಿ ಕೊಡಲ್ಲ ಅಥವಾ ಕ್ಲಾರಿಟಿ ತೊಗೊಳ್ಳಲ್ಲ. ಬಟ್ ನೀವು ಹಂಗಲ್ಲ, ನಿಮಗೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಕೊಡ್ತೀರಾ, ಪ್ರತಿಯೊಂದಕ್ಕೂ ಕ್ಲಾರಿಟಿ ತಗೊಳ್ತೀರಾ. ಸೊ ಇದರಿಂದನೂ ಕೂಡ ನಿಮ್ಮ ರಿಲೇಷನ್ಶಿಪ್ ಜಾಸ್ತಿ ಮುಂದುವರಿತಾ ಇದೆ. ನಿಮ್ಮ ಪರ್ಸನ್ ಥರ ನೀವು ಸೈಲೆಂಟಾಗಿ ಮೂಲೆಯಲ್ಲಿ ಕೂತ್ಕೊಳ್ಳಲ್ಲ, ಓಕೆನಾ? ಸೊ ನನಗೆ ಅದೊಂದು ಇಲ್ಲಿ ಕಾಣಿಸ್ತಾ ಇದೆ. ನನಗೆ ಇವಾಗ ಗೊತ್ತಾಯಿತು ನೀವೇನಕ್ಕೆ ಮೇಡಮ್ ಕ್ಲಾರಿಟಿ ಕೊಡಿ ಪ್ಲೀಸ್ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಅಂತ. Because ಇಲ್ಲಿ there is so much going on, but it's beautiful actually. So ನಿಮ್ಮಿಬ್ಬರ ಮಧ್ಯೆ ಇರುವಂಥ ಚಾಲೆಂಜಸ್ ಏನು ಅಂತಂದರೆ, ಎಲ್ಲೋ ಒಂದು ಕಡೆ ನಿಮಗೆ ವಾರ್ನಿಂಗ್ ಕೂಡ ಸಿಕ್ಕಿತ್ತು ಅನಿಸುತ್ತೆ. There was a wakeup call. ನಿಮ್ಮಿಬ್ರಿಗೂ ಕೂಡ ಯಾವುದೋ ಒಂದು ವೇಕಪ್ ಕಾಲ್ ಸಿಕ್ಕಿದೆ. ನನಗೆ ಗೊತ್ತಿಲ್ಲ ಅದನ್ನ ಎಷ್ಟು ಜನ ಉಪಯೋಗಿಸ್ಕೊಂಡಿದ್ದೀರಾ, ಎಷ್ಟು ಜನ ಇಗ್ನೋರ್ ಮಾಡಿದ್ದೀರಾ ಅಂತ. But there was some kind of wakeup call. So ಅದು ಕೂಡ ನಿಮಗೆ ಚಾಲೆಂಜ್ ಆಗಿದೆ. ಮೇ ಬಿ ನಿಮ್ಮ ಪರ್ಸನ್ನ ಹೋಲ್ಡ್ ಆನ್ ಮಾಡುವಂಥದ್ದು, ಇಲ್ಲ ನಿಮ್ಮ ಪರ್ಸನ್ನ ರಿಲೀಸ್ ಮಾಡುವಂಥದ್ದು. ಇಲ್ಲಿ ಏನೋ ಒಂದು ಘಟನೆ ಅಂತೂ ಖಂಡಿತವಾಗ್ಲೂ ಒಂದು ದೊಡ್ಡ ಘಟನೆ ನಡೆದಿದೆ. ವೇಕಪ್ ಕಾಲ್ ಅಂತಂದರೆ ಯಾವುದೊಂದು ಸಿಚುಯೇಷನ್ ಅರೈಸ್ ಆಗೋದು, ಆ ಸಿಚುಯೇಷನ್ನ ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅನ್ನೋದು. ಸೊ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ನೀವು ಯಾವ ರೀತಿ ಹ್ಯಾಂಡಲ್ ಮಾಡಿದ್ದೀರಾ ಅಂತ. So let's see. So the judgement ಯಾಕಿದೆ ಯೂನಿವರ್ಸಲ್ಲಿ ಇವರಿಗೆ? ಏ ಚಾಲೆಂಜ್ ಆಗಿ ಜಡ್ಜ್ಮೆಂಟ್ ಯಾಕಿದೆ? What was the challenge actually? I guess ನಿಮ್ಮ ಪರ್ಸನ್ ನಿಮ್ಮಿಂದ ಮೂವ್ ಆನ್ ಆಗಿದ್ರು ಅನ್ಸುತ್ತೆ, ಓಕೆನಾ? ಅಥವಾ ನಿಮ್ಮಿಬ್ಬರ ಲೈಫಲ್ಲಿ ಯಾವುದೋ ಒಂದು ಸಿಚುಯೇಷನ್ ಅಥವಾ ಯಾವುದೋ ಒಂದು ಪರ್ಸನಿನ ಎಂಟ್ರಿ ಆಗಿತ್ತು. ಸೊ ಆ ಸಿಚುಯೇಷನಲ್ಲಿ ನೀವು ಇಬ್ಬರು ಒಬ್ರನ್ನೊಬ್ರು ಬಿಟ್ಕೊಡ್ತೀರಾ ಇಲ್ಲ ಒಬ್ರನ್ನೊಬ್ರು ಹೋಲ್ಡ್ ಆನ್ ಮಾಡ್ತೀರಾ ಅನ್ನೋದೊಂದು ದೊಡ್ಡ ಚಾಲೆಂಜ್ ಆಗಿತ್ತು. ನನಗೆ ಗೊತ್ತಿಲ್ಲ ಅದು ಯಾವ ರೀತಿ ಸಿಚುಯೇಷನ್ ಬಂದಿತ್ತು ಅಥವಾ ಯಾವ ರೀತಿ ಪರ್ಸನ್ ಬಂದಿದ್ರು, ಏನಾಗಿತ್ತು ನನಗೆ ಗೊತ್ತಿಲ್ಲ. ಬಟ್ ನಿಮಗಿದು ಗೊತ್ತಾಗುತ್ತೆ, ನಿಮಗೆ ಅರ್ಥ ಆಗುತ್ತೆ. ಇದೊಂದು ವಿಡಿಯೋ ನೋಡುವಾಗ ಅಥವಾ ಇದೊಂದು ರೀಡಿಂಗ್ ನೋಡುವಾಗ ನಾನು ಏದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ಅದನ್ನು ತುಂಬ ಚೆನ್ನಾಗಿ I guess you have dealt with it, ಓಕೆನಾ? ಸೊ ಆ ನಿಮ್ಮ ಪರ್ಸನ್ಗೆ ಇದ್ರ ಬಗ್ಗೆ ಕೂಡ ಸ್ವಲ್ಪ ರಿಗ್ರೆಟ್ಸ್ ಇದೆ, ಸ್ವಲ್ಪ ಒಂದು ಗಿಲ್ಟ್ ಇದೆ, ಒಂದು ಅದೊಂದು ಒಂದು ಪೇನ್ ಅನ್ನೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಅದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾರೆ. ಇಲ್ಲಿ ಏನು ನಡೆದಿತ್ತು ಅಲ್ಲ ಸಿಚುಯೇಷನ್ ಅಥವಾ some person, any kind of thing. So ಇದ್ರ ಬಗ್ಗೆ ನಿಮ್ಮ ಪರ್ಸನ್ ತೀರಾ ಅಂದರೆ ತೀರಾ ಯೋಚನೆ ಮಾಡ್ತಾ ಇದ್ದಾರೆ. ಅದ್ರ ಅದಂತೂ ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಸೊ ಅದಕ್ಕಿಂತ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ ಅದರಿಂದ. ಬಟ್ ನೀವು ನಿಮ್ಮ ಪರ್ಸನ್ನ ಬಿಟ್ಕೊಟ್ಟಿಲ್ಲ, it's really great. So ಇಲ್ಲಿ ಫ್ಯೂಚರ್ ಅಂತ ನೋಡೋದಾದ್ರೆ ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ನಿಮ್ಮನ್ನ ಹೀ ಇದೇ ರೀತಿ ಕ್ಯಾರಿ ಮಾಡ್ಕೊಂಡಂತೂ ಖಂಡಿತವಾಗ್ಲೂ ಹೋಗ್ತಾರೆ. ಇಲ್ಲಿ ಬಿಟ್ಕೊಡೋ ಮಾತಂತೂ ಇಲ್ಲ. They want to carry on with you, they want to grow older with you, ಓಕೆನಾ? ಸೊ ನಿಮ್ಮ ಜೊತೆನೇ ಇನ್ನ ಬೆಳವಣಿಗೆ ನೋಡಬೇಕು ಅಂತ ಖಂಡಿತವಾಗ್ಲೂ ಇದ್ದಾರೆ, ಪ್ರೋಗ್ರೆಸ್ ನೋಡಬೇಕು ಅಂತ ಇದ್ದಾರೆ ಖಂಡಿತವಾಗ್ಲೂ. ಇಲ್ಲಿ ನಿಮ್ಮ ಬಿಟ್ಟು ಹೋಗಬೇಕು, ಬ್ರೇಕಪ್ ಮಾಡ್ಕೊಳ್ಬೇಕು ಅನ್ನೋದಂತೂ ಖಂಡಿತವಾಗ್ಲೂ ಇಲ್ಲ. ಆ್ಯಸ್ you wish, like ಮದುವೆ ಆಗಬೇಕು ಅಂತ ಏನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪರ್ಸನ್ ಪ್ರಪೋಸಲ್ ತೊಗೊಂಬರ್ಲಿ ಅಂತ, ಅದು ಕೂಡ ಆಗೋ ಸಾಧ್ಯತೆ ನನಗಿಲ್ಲಿ ಕಾಣಿಸ್ತಾ ಇದೆ for most of you. So ಇಲ್ಲಿ ಎಷ್ಟೇ ನಿಮ್ಮಿಬ್ಬರ ಮಧ್ಯೆ ಇಂಬ್ಯಾಲೆನ್ಸ್ ಇದ್ರೆ, ಎಷ್ಟೇ ಔಟ್ ಆಫ್ ಬ್ಯಾಲೆನ್ಸ್ ಸಿಚುಯೇಷನ್ ಇದ್ರೂ ಕೂಡ ನಿಮ್ಮ ಪರ್ಸನ್ ಅದನ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ, ತುಂಬ ಚೆನ್ನಾಗಿ ಅದನ್ನು ಕ್ಯಾರಿ ಮಾಡ್ತಾರೆ, ಓಕೆನಾ? ಸೊ ಪ್ರತಿಯೊಂದು ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ನೋ ಮ್ಯಾಟರ್ what. Okay, ನಿನಗೆ ನಿನಗಾಗಲ್ವಾ ನಾನು ಮಾಡ್ತೀನಿ ಅನ್ನೋ ಒಂದು ನನಗಿಲ್ಲಿ ಒಂದು ಎನರ್ಜಿ ನಿಮ್ಮ ಪರ್ಸನ್ ಕಡೆಯಿಂದ ಕಾಣಿಸ್ತಾ ಇದೆ. ಇಲ್ಲಿ ಅವರು ಕೂಡ ಬಿಟ್ಕೊಡಲ್ಲ, ಏನೇ ಆಗಲಿ, ಎಷ್ಟೇ ಒಂದು ನಿಮ್ಮ ಸಿಚುಯೇಷನ್ಗಳು ಕೈ ತಪ್ಪೋಗ್ಲಿ ಅಥವಾ ಏನೇ ಕೈ ತಪ್ಪೋದ್ರೂ ಕೂಡ ನಿಮ್ಮ person they will hold on silent. ನೀವು ಸ್ವಲ್ಪ ಓಪನ್ ಅಪ್ ಆಗಿ ಮಾತಾಡಿಕೊಂಡು ಹೋಲ್ಡ್ ಮಾಡ್ತೀರಾ, ನಿಮ್ಮ ಪರ್ಸನ್ ಲೈಕ್ ನೀವು ಕ್ಲಾರಿಟಿ ಕೊಟ್ಟು ಹೇಳ್ತೀರಾ, ಬಟ್ ನಿಮ್ಮ ಪರ್ಸನ್ ಸೈಲೆಂಟ್ ಆಗಿ ಪ್ರತಿಯೊಂದನ್ನು ಕೂಡ ಒಂದು ಮೆಚುರಿಟಿಯಿಂದ they will deal this situation, ಓಕೆನಾ? ಸೊ ನಿಮ್ಮ ನಿಮ್ಮ ಪರ್ಸನ್ ಕಡೆಯಿಂದ ಏನು ಲವ್ ಮೆಸೇಜಸ್ ಇದೆ? So what's the love messages for you from your person? Okay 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 so the first message is I miss you. Can you see this? Yes, ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. So what's the second message? ನಿನ್ನೊಂದಿಗೆ ಕಳೆದ ಕ್ಷಣಗಳು ನೆನಪಿನಲ್ಲಿ ಸದಾ ಉಳಿಯುತ್ತದೆ. Okay, great. And the last message is hmm ನಾವು ಸಿಂಪ್ಲೆಸ್ಟ್ ಕಪಲ್, ಬಟ್ ನನ್ನ ನಮ್ಮ ಬಾಂಡ್ ತುಂಬ ರೇರ್, ಅದಂತೂ ಸತ್ಯ. And at the bottom of the deck we have ನಿನ್ನ ನಗು ನನ್ನ ಹೃದಯದ ಮಿಂಚು. I guess I love this message. ನನಗೆ ಈ ಮೆಸೇಜ್ ಅದೇನೋ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು, ಓಕೆನಾ? So yeah, that was it for today. Thank you so much. I hope ನಿಮಗೆ ರೀಡಿಂಗ್ ಇಷ್ಟ ಆಗಿದೆ, ಈ ರೀಡಿಂಗ್ ರೆಸನೇಟ್ ಆಗಿದೆ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಓಕೆನಾ? ಬಾಯ್. ರೀಡಿಂಗ್ ಬೇಕು ಅಂತಂದರೆ ನಂಬರ್ ಕೊಟ್ಟಿರ್ತೀನಿ, ರೀಡಿಂಗ್ ತೊಗೊಳ್ಳಿ. ಬಾಯ್.